ರಾಜಕೀಯವೆನ್ನುವುದು ಕೆಸರಿನ ಜೊತೆಗಿನ ಗುದ್ದಾಟ ಎನ್ನುವ ಮಾತಿದೆ. ಆದರೆ ಈ ಕೆಸರಿನಲ್ಲಿದ್ದು ತಾವು ಕಮಲದಂತೆ ಶುದ್ಧವಾಗಿಯೂ ಹಾಗೂ ಸ್ವಚ್ಛವಾಗಿಯೂ ಸ್ಫಟಿಕದಂತೆ ಪಾರದರ್ಶಕವಾದ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಬಂದ ರಾಜಕಾರಣಿ ವಿ ಸೋಮಣ್ಣ. ಸೌಮ್ಯ ಸ್ವಭಾವ, ಪ್ರಭಾವಿ ವರ್ಚಸ್ಸು ಹಾಗೂ ಚಾಣಾಕ್ಷ ರಾಜಕಾರಣಿಯಾಗಿರುವ ವಿ ಸೋಮಣ್ಣ ಸೋಲಿಗೆ ಕುಗ್ಗದ ಹಾಗೂ ಗೆಲುವಿಗೆ ಹಿಗ್ಗದ ಸಮಚಿತ್ತದ ನಾಯಕ. ತಾವು ಪ್ರತಿನಿಧಿಸುವ ಬಿಜೆಪಿ ಪಕ್ಷವನ್ನು ತಾಯಿಯಂತೆ ಗೌರವಿಸುತ್ತಾ ಬಂದಿರುವ ಗೋವಿಂದರಾಜ ನಗರದ ಈ ಗಂಡುಗಲಿ ನಾಯಕ ಈ ಬಾರಿ ಪಕ್ಷದ ವರಿಷ್ಠರ ಅಪೇಕ್ಷೆಯಂತೆ ಕಲ್ಪತರು ನಾಡು ತುಮಕೂರಿನಲ್ಲಿ ಲೋಕಸಭಾ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಕಲ್ಪತರು ನಾಡಿನ ರಾಜಕಾರಣದ ಏರಿಳಿತವನ್ನು ಬಲ್ಲ ಸೋಮಣ್ಣ ಈಗ ತುಮಕೂರಿನ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಲು ಸಿದ್ಧರಾಗಿದ್ದಾರೆ. ಒಂದು ಕ್ಷೇತ್ರವನ್ನ ಪ್ರತಿನಿಧಿಸುವುದು ರಾಜಕಾರಣಿಗೆ ಹೊಸ ವಿಚಾರವಲ್ಲ. ಆದರೆ ತನ್ನದಲ್ಲದ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಗೆಲುವು ಸಾಧಿಸಲು ಅಂಥದೊಂದು ಶಕ್ತಿಯುತ ವರ್ಚಸ್ಸು ಬೇಕು. ಇದೇ ಕಾರಣಕ್ಕೆ ವಿ ಸೋಮಣ್ಣ ಬಿಜೆಪಿಯ ಶಕ್ತಿ ಅಂತ ಅನಿಸ್ಕೊಳ್ತಾರೆ. ಹಾಲಿ ಸಂಸದರನ್ನು ಬದಲಾಯಿಸಲು ತೀರ್ಮಾನಿಸಿದ ಬಿಜೆಪಿ ಹೈಕಮಾಂಡ್ಗೆ ಪಕ್ಷಕ್ಕೆ ಯಾವುದೇ ನಷ್ಟವಾಗದಂತೆ ತೀರ್ಮಾನ ಕೈಗೊಳ್ಳಲು ನೆರವಾಗಿದ್ದೇ ಸೋಮಣ್ಣ ಅನ್ನುವ ಹೆಸರು. ಹೌದು, ಪಕ್ಷದ ಶಕ್ತಿಯಾಗಿ ಬಿಜೆಪಿ ತುಮಕೂರಿನ ಕೈತಪ್ಪದಂತೆ ನೋಡಿಕೊಳ್ಳಲು ಪಕ್ಷ ಸೋಮಣ್ಣ ಅವರನ್ನ ಆಯ್ಕೆ ಮಾಡಿದೆ. ಇದಕ್ಕೆ ಕಾರಣ ಸೋಮಣ್ಣ ಅವರಿಗೆ ತುಮಕೂರಿನೊಂದಿಗೆ ಇರುವ ಅವಿನಾಭಾವ ನಂಟು. ವೈಯಕ್ತಿಕವಾಗಿ ಸ್ವತಃ ಅಪಾರ ದೈವ ಭಕ್ತರಾಗಿರುವ ಸೋಮಣ್ಣ ಈಗ ಲೋಕಸಭಾ ಅಭ್ಯರ್ಥಿ ಎನ್ನುವ ಕಾರಣಕ್ಕೆ ತುಮಕೂರಿಗೆ ಪರಿಚಿತರಾಗಿಲ್ಲ. ಬದಲಾಗಿ ಸಿದ್ಧಗಂಗಾ ಮಠದಂತಹ ಪುಣ್ಯಕ್ಷೇತ್ರದ ಆರಾಧಕರಾಗಿ, ಭಕ್ತರ ನೇತೃತ್ವ ವಹಿಸುವ ಆಸ್ತಿಕರಾಗಿ, ಮಠದ ಸೇವೆ ಮಾಡುವ ಸಮಾಜಮುಖಿ ವ್ಯಕ್ತಿಯಾಗಿ ಸೋಮಣ್ಣ ತುಮಕೂರಿನ ಜೊತೆ ನಂಟು ಹೊಂದಿದ್ದಾರೆ. ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ್ ಶ್ರೀಗಳ ಜೊತೆಗೆ ಅತ್ಯಂತ ನಿಕಟ ಸಂಪರ್ಕ ಹೊಂದಿದ್ದ ಸೋಮಣ್ಣ ಕುಟುಂಬ ಶ್ರೀಮಠದ ಸೇವೆಗಾಗಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹತ್ತು ಕೊಠಡಿಗಳಿರುವಂತಹ ಗುರುಭವನವನ್ನು ನಿರ್ಮಿಸಿ ಲೋಕಾರ್ಪಣೆಗೊಳಿಸಿದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸೋಮಣ್ಣ ಅವರು ಸಿದ್ಧಗಂಗಾ ಮಠಕ್ಕೆ ಹಾಗೂ ಭಕ್ತರಿಗೆ ಸಲ್ಲಿಸಿದ ಸೇವೆ ಸೋಮಣ್ಣ ಅವರಿಗೆ ತುಮಕೂರಿನೊಂದಿಗೆ ಹೊಂದಿರುವ ನಂಟನ್ನ ಬಣ್ಣಿಸುವಂತಿದೆ. ಇನ್ನು ಸೋಮಣ್ಣ ಅವರ ಈ ಭಕ್ತಿ ಸೇವೆಯಲ್ಲಿ ಅವರ ಪತ್ನಿ ಶೈಲಜಾ ಸೋಮಣ್ಣ ಅವರ ಬೆಂಬಲ ಕೂಡ ಇದೆ. ಶೈಲಜಾ ಸೋಮಣ್ಣ ಅವರು ಹಲವು ವರ್ಷದಿಂದ ಶ್ರೀಮಠಕ್ಕೆ ಸೇವೆ ಸಲ್ಲಿಸಬೇಕು ಅಂತ ಬಯಸಿದರಂತೆ. ಹೀಗಾಗಿ ಅವರು ಕೂಡ ಸೋಮಣ್ಣನವರ ಈ ಸೇವಾ ಭಾವಕ್ಕೆ ಶಕ್ತಿ ತುಂಬಿದ್ದಾರೆ. ಕಳೆದ ನಾಲ್ಕೈದು ದಶಕಗಳಿಂದ ಸಕ್ರಿಯ ರಾಜಕಾರಣದಲ್ಲೇ ತೊಡಗಿಸಿಕೊಂಡಿರುವ ಸೋಮಣ್ಣ ಅವರ ಇತಿಹಾಸ ಅತ್ಯಂತ ಆಸಕ್ತಿಕರವಾಗಿದೆ. ಬಡ ಹಾಗೂ ಸಾಮಾನ್ಯ ಹಿನ್ನೆಲೆಯಿಂದ ಬಂದ ಸೋಮಣ್ಣ ಅಚ್ಚರಿಯ ಬದಲಾವಣೆಯಾಗಿ ರಾಜಕಾರಣಕ್ಕೆ ಬಂದವರು. ಇಡ್ಲಿ ವ್ಯಾಪಾರಿ ಅಥವಾ ಇಡ್ಲಿ ಮಾರಾಟಗಾರರಾಗಿದ್ದ ಸೋಮಣ್ಣ ಕರ್ನಾಟಕದ ರಾಜಕೀಯ ಶಕ್ತಿಯಾಗಿ ಅಥವಾ ಸಚಿವರು, ಶಾಸಕರು, ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೇರುವವರೆಗಿನ ಹಾದಿಯಲ್ಲಿ ಅವರ ಶ್ರಮ ಬಹಳಷ್ಟಿದೆ. ಅವರನ್ನೇ ನಂಬಿದ ಲಕ್ಷಾಂತರ ಕಾರ್ಯಕರ್ತರ ಹಾರೈಕೆ ಕೂಡ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಇಂದಿನವರೆಗೆ ಬಿಜೆಪಿ ಟಿಕೆಟ್ನಲ್ಲಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತು ತೋಟಗಾರಿಕೆ ಮತ್ತು ರೇಷ್ಮೆ ಕೃಷಿ ಸಚಿವರು ಹಾಗೂ ಎರಡ್ ಸಾವಿರದ ಇಪ್ಪತ್ತ ಒಂದು ಎರಡ್ ಸಾವಿರದ ಇಪ್ಪತ್ತ ಮೂರು ವಸತಿ ಸಚಿವರು ಮತ್ತು ಮೂಲಸೌಕರ್ಯ ಮತ್ತು ಅಭಿವೃದ್ಧಿ ಸಚಿವರಾಗಿ ಸೋಮಣ್ಣನವರ ಸಾಧನೆ ಅಪಾರ. ವಸತಿ ರಹಿತರಿಗೆ ಮನೆಯನ್ನ ಒದಗಿಸಬೇಕು ಅನ್ನೋ ಕಾರಣಕ್ಕೆ ಸೋಮಣ್ಣನವರು ಹಲವು ಯೋಜನೆ ರೂಪಿಸಿದ್ದು ಹಾಗೂ ಬಡವರಿಗೆ ನೆರವಾಗಿದ್ದರ ದಾಖಲೆ ನಮ್ಮ ನಿಮ್ಮ ನಡುವೆನೇ ಇದೆ. ಸರ್ವರಿಗೂ ಸೂರು ಯೋಜನೆಯಡಿ ನಿರ್ಮಿಸುವ ಮನೆಗಳಿಗೆ ರಾಜ್ಯ ಸರ್ಕಾರದ ಪಾಲಿನ ಮೊತ್ತವನ್ನು ಗ್ರಾಮೀಣ ಪ್ರದೇಶದವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಮೂರು ಲಕ್ಷಕ್ಕೆ ಹಾಗೂ ನಗರ ಪ್ರದೇಶದವರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರದಿಂದ ನಾಲ್ಕು ಲಕ್ಷಕ್ಕೆ ಹೆಚ್ಚಿಸಿದ ಕೀರ್ತಿ ಸೋಮಣ್ಣ ಅವರಿಗೆ ಸಲ್ಲುತ್ತದೆ. ಕೆಎಚ್ಪಿ ವಸತಿ ಯೋಜನೆಗಳ ಅನ್ವಯ ಐವತ್ತು ಸಾವಿರ ನಿವೇಶನಗಳನ್ನು ಬಡವರ ಕೈಗೆಟುಕುವ ದರದಲ್ಲಿ ಹಂಚಿಕೆ ಸೇರಿದಂತೆ ಹಲವು ಅಭಿವೃದ್ಧಿಪರ ಕಾರ್ಯಗಳಲ್ಲಿ ಸೋಮಣ್ಣ ಮುಂದಿದ್ರು. ಸದಾ ಬಡವರು ಹಾಗೂ ದೀನದಲಿತರಿಗಾಗಿ ಮಿಡಿಯುವ ಸೋಮಣ್ಣನವರು ಅತ್ಯಂತ ಸರಳ ಹಾಗೂ ಸಜ್ಜನ ರಾಜಕಾರಣಿ ಎಂದೇ ಹೆಸರು ಪಡೆದಂಥವರು. ಅಪಾರ ಆಸ್ತಿಕತೆಯ ಸೋಮಣ್ಣನವರು ಈಗ ನಡೆದಾಡುವ ದೇವರೆಂದೇ ಖ್ಯಾತಿ ಪಡೆದ ಸಿದ್ಧಗಂಗಾ ಶ್ರೀಗಳ ಕರ್ಮಭೂಮಿಯಿಂದ ಲೋಕಸಭೆಗೆ ಆಯ್ಕೆ ಬಯಸಿ ಕಣಕ್ಕಿಳಿದಿದ್ದಾರೆ. ಹಾಗಂದ ಮಾತ್ರಕ್ಕೆ ತುಮಕೂರಿನ ಚುನಾವಣಾ ರಾಜಕಾರಣಕ್ಕೆ ಸೋಮಣ್ಣ ಇದೇ ಮೊದಲ ಬಾರಿಗೆ ಎಂಟ್ರಿ ಕೊಡುತ್ತಿದ್ದಾರೆ ಅನ್ನೋ ಅರ್ಥ ಅಲ್ಲ. ಅಭ್ಯರ್ಥಿಯಾಗಿ ಸೋಮಣ್ಣ ಈಗ ಸ್ಪರ್ಧಿಸಿದ್ದರೂ ಚುನಾವಣೆಯ ಹೊಣೆ ಹೊತ್ತು ಸೋಮಣ್ಣ ಈಗಾಗಲೇ ಗೆಲುವಿನ ನಗೆ ಬೀರಿದ್ದಾರೆ. ಶಿರಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ರಾಜೇಶ್ ಗೌಡ ಅವರನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಸೋಮಣ್ಣ ಅವರ ಪ್ರಯತ್ನವೇ ಫಲ ಕೊಟ್ಟಿದ್ದು. ಮತ ಎಣಿಕೆ ಆರಂಭವಾದಾಗಿನಿಂದ ಅಂತ್ಯದವರೆಗೂ ಶಿರಾದಲ್ಲಿ ಬಿಜೆಪಿ ಲೀಡ್ ಪಡೆದುಕೊಂಡಿತು. ಇದಕ್ಕೆ ಕಾರಣ ಸೋಮಣ್ಣ ಅವರ ಅವಿರತವಾದ ದುಡಿಮೆ ಹಾಗೂ ಪ್ರಯತ್ನ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೋವಿಂದರಾಜ ನಗರದಿಂದ ಗೆದ್ದು ಬೀಗಿದ ಸೋಮಣ್ಣ ಈಗ ಲೋಕಸಭೆಗೆ ಆಯ್ಕೆ ಬಯಸಿದ್ದಾರೆ. ಈಗಾಗಲೇ ಸೋಮಣ್ಣನವರು ಪ್ರಚಾರವನ್ನು ಪ್ರಾರಂಭಿಸಿದ್ದಾರೆ.
ಸೋಮಣ್ಣನವರು ಪ್ರಚಾರಕ್ಕೆ ಹೋದಲೆಲ್ಲ ಮೋದಿ ಅಲೆಯ ಜೊತೆಗೆ ಸೋಮಣ್ಣನವರ ವರ್ಚಸ್ಸಿನಿಂದಲೂ ಜನಮೆಚ್ಚುಗೆಗೆ ಪಾತ್ರವಾಗುತ್ತಿದ್ದಾರೆ. ಈಗಾಗಲೇ ನಾಮಪತ್ರ ಸಲ್ಲಿಸಿರುವ ಸೋಮಣ್ಣ ಅವರಿಗೆ ಪಕ್ಷದ ನಾಯಕರು, ಕಾರ್ಯಕರ್ತರು ಹಾಗೂ ಬಿಜೆಪಿ ಹೈಕಮಾಂಡ್ ಬೆಂಬಲ ವರವಾಗಿದೆ. ಹಾಗಿದ್ದರೆ ಸೋಮಣ್ಣನವರಿಗೆ ತುಮಕೂರಿನ ಯಾವೆಲ್ಲ ಅಂಶಗಳು ಪ್ಲಸ್ ಆಗಲಿವೆ ಅನ್ನೋದನ್ನ ನೋಡೋದಾದ್ರೆ, ತುಮಕೂರಿನಲ್ಲಿ ಲೋಕಸಭಾ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಕಣಕ್ಕಿಳಿದಿದ್ದಾರೆ. ಇವರ ವಿರುದ್ಧ ಕಾಂಗ್ರೆಸ್ನಿಂದ ಒಕ್ಕಲಿಗ ಹಾಗೂ ಅಹಿಂದ ನಾಯಕ ಎಸ್ಪಿ ಮುದ್ದಹನುಮೇಗೌಡರು ಸ್ಪರ್ಧಿಸಿದ್ದಾರೆ. ಸೋಮಣ್ಣನವರಿಗೆ ಲೋಕಸಭಾ ಚುನಾವಣೆಯ ಕಣ ಆರಂಭದಲ್ಲಿ ಹೂವಿನ ಹಾಸಿಗೆಯಾಗಿರಲಿಲ್ಲ. ಆದ್ರೆ ತಮ್ಮ ಪಕ್ಷ ನಿಷ್ಠೆ ಹಾಗೂ ಜನಾನುರಾಗಿ ಪ್ರವೃತ್ತಿಯಿಂದ ಸೋಮಣ್ಣನವರು ಸದ್ಯ ಎಲ್ಲವನ್ನೂ ಹಾಗೂ ಎಲ್ಲರನ್ನೂ ಮನವೊಲಿಸಿಕೊಂಡು ಗೆಲುವಿನ ಹಾದಿಯಲ್ಲಿದ್ದಾರೆ. ಸೋಮಣ್ಣನವರನ್ನು ಗೆಲ್ಲಿಸಲು ಸ್ವತಃ ಬಿಎಸ್ವೈ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಪಣ ತೊಟ್ಟಿದ್ದಾರೆ. ತಮ್ಮ ಪ್ರಚಾರ ಕಣದಲ್ಲಿ ಸಕ್ರಿಯವಾಗಿರುವ ಸೋಮಣ್ಣ ಇದೀಗ ಮಾಧುಸ್ವಾಮಿ ನಿಷ್ಠಾವಂತರು ಸೇರಿದಂತೆ ಸ್ಥಳೀಯ ನಾಯಕರನ್ನ ಸೋಮಣ್ಣ ತಮ್ಮ ಪರ ಒಲಿಸಿಕೊಂಡಿದ್ದಾರೆ. ಕುಂಚಿಟಿಗ ಒಕ್ಕಲಿಗ ಸಮುದಾಯ ಸೇರಿದಂತೆ ಸುಮಾರು ಇನ್ನೂರ ಐವತ್ತು ಪ್ರಮುಖ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಜಿ ಸಿಎಂ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಅವರ ಸಲಹೆಯನ್ನು ಕೂಡ ಪಾಲಿಸುತ್ತಿದ್ದಾರೆ. ಸೋಮಣ್ಣ ಹಿಂದುಳಿದ ವರ್ಗಗಳು ಮತ್ತು ದಲಿತರನ್ನು ತಲುಪಿದ್ದರು ಮತ್ತು ಅವರಲ್ಲಿ ಕೆಲವರು ವಿಶೇಷವಾಗಿ ಕಾಡುಗೊಲ್ಲ ಸಮುದಾಯ ಪ್ರಾಬಲ್ಯವಿದೆ. ಲೋಕಸಭಾ ಚುನಾವಣೆ ಮುಗಿದ ಮೂರು ತಿಂಗಳೊಳಗೆ ಇದೇ ಸಮುದಾಯಕ್ಕೆ ಎಸ್ಟಿ ಟ್ಯಾಗ್ ನೀಡುವುದಾಗಿ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಭರವಸೆ ಕೊಟ್ಟಿದ್ದಾರೆ. ಬುಧವಾರ ಸೋಮಣ್ಣ ನಾಮಪತ್ರ ಸಲ್ಲಿಕೆ ವೇಳೆ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ರ್ಯಾಲಿಯಲ್ಲಿ ಭಾಗವಹಿಸಿದ್ದು ಸೋಮಣ್ಣ ಅವರ ಗೆಲುವಿನ ಸೂಚಕವಾಗಿದೆ. ಸೋಮಣ್ಣ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಭ್ಯರ್ಥಿಯಾಗಿರೋದ್ರಿಂದ ಬಿಜೆಪಿಯ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ಕೂಡ ಆಗಮಿಸಿ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ತುಮಕೂರು ಜಿಲ್ಲೆಯ ಒಟ್ಟು ಮತದಾರರ ಸಂಖ್ಯೆ ಹದಿನಾರು ಲಕ್ಷದ ಐವತ್ತ ಒಂದು ಸಾವಿರದ ನಾಲ್ಕುನೂರ ಮೂರು ಇದ್ದು, ಈ ಪೈಕಿ ಲಿಂಗಾಯತ ಮತದಾರರು ಮೂರು ಲಕ್ಷದ ಇಪ್ಪತ್ತಾರು ಸಾವಿರದಷ್ಟಿದ್ದಾರೆ. ಇನ್ನು ಗೊಲ್ಲ ಸಮುದಾಯವು ಬಿಜೆಪಿಯತ್ತ ಒಲವು ತೋರಿದ್ದು ಮತದಾರರ ಸಂಖ್ಯೆ ಒಂದು ಲಕ್ಷದ ಏಳು ಸಾವಿರದಷ್ಟಿದೆ. ಇನ್ನು ತಿಗಳ ಸಮುದಾಯದ ಎಂಬತ್ತೇಳು ಸಾವಿರ ಮತಗಳಿವೆ. ಅತ್ಯಂತ ಪ್ರಧಾನವಾಗಿದ್ದು ಒಕ್ಕಲಿಗ ಮತಗಳು. ತುಮಕೂರಿನಲ್ಲಿ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರ ಒಕ್ಕಲಿಗ ಮತಗಳಿದ್ದು ಇದು ನಿರ್ಣಾಯಕವಾಗಲಿದೆ. ಸೋಮಣ್ಣನವರು ಆರಂಭದಿಂದಲೂ ಕೇವಲ ಲಿಂಗಾಯತ ಮಾತ್ರವಲ್ಲದೆ ಒಕ್ಕಲಿಗ ನಾಯಕರೊಂದಿಗೂ ಒಡನಾಟ ಹೊಂದಿದ್ದು ಒಕ್ಕಲಿಗ ಮತಗಳನ್ನು ತಮ್ಮತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಸೋಮಣ್ಣನವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ. ಇನ್ನು ಯಾವ ಯಾವ ಅಂಶಗಳು ಸೋಮಣ್ಣ ಅವರ ಗೆಲುವಿಗೆ ಕಾರಣವಾಗಲಿದೆ ಅನ್ನೋದನ್ನ ನೋಡೋದಾದ್ರೆ, ವಿ ಸೋಮಣ್ಣ ಅವರಿಗೆ ತುಮಕೂರಿನಲ್ಲಿ ಗೆಲುವು ತಂದುಕೊಡಲಿದೆ ಮೋದಿ ಅಲೆ. ದೇಶದಾದ್ಯಂತ ಅತ್ಯಂತ ಪ್ರಭಾವಿಯಾಗಿರುವ ಮೋದಿ ಅಲೆ ಸೋಮಣ್ಣ ಕ್ಷೇತ್ರದಲ್ಲೂ ಮತಬೇಟೆಗೆ ನೆರವಾಗಲಿದೆ. ಲಿಂಗಾಯತ ಮತಗಳು ಪ್ರಮುಖವಾಗಿರೋದ್ರಿಂದ ಹಾಗೂ ಇದು ಬಿಜೆಪಿ ಪ್ರಾಬಲ್ಯದ ಕ್ಷೇತ್ರವಾಗಿರೋದ್ರಿಂದ ಈ ಅಲೆ ಸೋಮಣ್ಣ ಅವರ ಕೈ ಹಿಡಿಯಲಿದೆ. ಅಲ್ಲದೆ ಸೋಮಣ್ಣನವರು ಲಿಂಗಾಯತ ಸ್ವಾಮೀಜಿಗಳು ಸೇರಿದಂತೆ ತಮ್ಮ ವ್ಯಾಪ್ತಿಯ ಎಲ್ಲಾ ಲಿಂಗಾಯತ ನಾಯಕರೊಂದಿಗೆ ಆತ್ಮೀಯವಾದ ಬಾಂಧವ್ಯ ಹೊಂದಿದ್ದಾರೆ. ಅಲ್ಲದೆ ತಮ್ಮ ಕುಟುಂಬದ ಟ್ರಸ್ಟ್ ಮೂಲಕ ಸಾಕಷ್ಟು ಸಮಾಜ ಸೇವೆಯ ಕೆಲಸ ಮಾಡಿದ್ದು, ಇದು ಕೂಡ ಲಿಂಗಾಯತ ಸಮುದಾಯದ ನಾಯಕತ್ವ ಮೆರೆದಿರುವ ಸೋಮಣ್ಣ ಅವರಿಗೆ ವರವಾಗಲಿದೆ. ಅಲ್ಲದೆ ಹಾಲಿ ಸಂಸದ ಜಿಎಸ್ ಬಸವರಾಜು ಅವರ ಸಂಪೂರ್ಣ ಬೆಂಬಲ ಸೋಮಣ್ಣ ಅವರಿಗೆ ಸಿಕ್ಕಿದೆ. ಇದಲ್ಲದೆ ಜೆಡಿಎಸ್ ಮೈತ್ರಿಯ ಬಲವೂ ಕೂಡ ಸೋಮಣ್ಣ ಗೆಲುವಿಗೆ ಹಾದಿಯನ್ನ ಸುಲಭವಾಗಿಸಲಿದೆ. ಅಲ್ಲದೆ ದೇವೇಗೌಡರನ್ನು ಕಳೆದ ಚುನಾವಣೆಯಲ್ಲಿ ಸೋಲಿಸಿದ ಕಾಂಗ್ರೆಸ್ ವಿರುದ್ಧದ ಆಕ್ರೋಶ ಸೋಮಣ್ಣ ಪಾಲಿಗೆ ಪ್ಲಸ್ ಆಗುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಕಳೆದ ಐವತ್ತಾರು ವರ್ಷಗಳಿಂದ ರಾಜಕಾರಣದಲ್ಲಿದ್ದು ಬಿಜೆಪಿಯ ಸಂಕಷ್ಟದ ಹೊತ್ತಿನಲ್ಲಿ ಪಕ್ಷ ಸಂಘಟನೆ ಮಾಡಿ ಪಕ್ಷಕ್ಕೆ ಹಗಲಿರುಳು ಎನ್ನದೇ ದುಡಿದ ನಿಜಾರ್ಥದಲ್ಲಿ ಬಡವರ ನಾಯಕ ಎನ್ನಿಸಿರುವ ಸೋಮಣ್ಣ ಮತ್ತೆ ಗೆದ್ದು ಬರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಬಡವರೇ ಬಡವರ ಕಣ್ಣೀರು ಒರೆಸಲು ಸಾಧ್ಯ. ಹೀಗಾಗಿ ಸೋಮಣ್ಣ ಅವರ ಪಾಲಿಗೆ ಕಲ್ಪತರು ನಾಡಿನ ತಮ್ಮ ಕಣ್ಣೀರು ಒರೆಸುವ ಸಮಸ್ಯೆಗಳಿಗೆ ಸಂಸತ್ತಿನಲ್ಲಿ ಧ್ವನಿಯಾಗುವ ಅವಕಾಶ ನೀಡಲಿದ್ದಾರೆ.